ಸೊ ಈ ಹೋಮ್ ರೆಮಿಡಿಯನ್ನು ನೀವು ಮನೆಯಲ್ಲಿ ಟ್ರೈ ಮಾಡೋದ್ರಿಂದ ಎಚ್ ಡಿ ಗ್ಲೋಯಿಂಗ್ ಸ್ಕಿನ್ ಏನಿದೆ, ರೇಡಿಯಂಟ್ ಸ್ಕಿನ್ ಏನಿದೆ, ಬ್ರೈಟನ್ ಆದ ಸ್ಕಿನ್ ಏನಿದೆ ನಿಮ್ದಾಗಿಸ್ಕೊಳ್ಬೋದು. ಸೊ ಈ ಹೋಮ್ ರೆಮಿಡಿಗೆ ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ ನೋಡೋಣ ಬನ್ನಿ. ಎಚ್ ಡಿ ಗ್ಲೋಯಿಂಗ್ ಸ್ಕಿನ್ ಮಾಡೋದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಮೊದಲನೆಯದಾಗಿ ಮಿಕ್ಸಿ ಮಾಡ್ಕೊಂಡಿರುವಂಥ ಪೌಡರ್ಡ್ ಶುಗರ್, ಒಂದು ಸ್ಪೂನ್ ಜೇನುತುಪ್ಪ, ಒಂದು ಸ್ಪೂನ್ ಮೊಸರು, ಮೂರರಿಂದ ನಾಲ್ಕು ಪೀಸ್ ಸೌತೆಕಾಯಿ, ಒಂದು ಸ್ಪೂನ್ ಅಕ್ಕಿ, ಒಂದು ಸ್ಪೂನ್ ಸೋಂಪು, ಒಂದು spoon aloe vera gel. H D glowing skin home ರೆಮಿಡಿಗೆ ನಾವು ಟೂ ಸಿಂಪಲ್ ಸ್ಟೆಪ್ಸ್ ಅನ್ನ ಫಾಲೋ ಮಾಡಬೇಕಾಗುತ್ತೆ. ಒಂದು ಸ್ಕ್ರಬ್, ಇನ್ನೊಂದು ಪ್ಯಾಕ್. ಯಾವುದೇ ರೀತಿಯ ಫೇಸಿಗೆ ಪ್ಯಾಕ್ ಹಾಕೋದಕ್ಕೆ ಮೊದಲು ನಾವು ಸ್ಕ್ರಬ್ ಅನ್ನ ಮಾಡ್ಕೋಬೇಕಾಗುತ್ತೆ. ಸೊ ಸ್ಕ್ರಬ್ ಮಾಡೋದ್ರಿಂದ ನಮ್ಮ ಸ್ಕಿನ್ ಕ್ಲೀನ್ ಆಗುತ್ತೆ, ಯಾವುದೇ ರೀತಿಯ ಡಸ್ಟ್ ಇದ್ರೂ ಕೂಡ ಹೋಗ್ಲಾಡ್ಸೋದಕ್ಕೆ ಸಹಾಯ ಮಾಡುತ್ತೆ. ಸೊ ನಾನು ಫಸ್ಟ್ ಸ್ಕ್ರಬ್ಬಿಗೆ ತಗೊಂಡಿರುವ ಸಾಮಗ್ರಿಗಳಲ್ಲಿ ಮೊದಲನೆಯದಾಗಿ ಪೌಡರ್ಡ್ ಶುಗರ್, ಅಂದರೆ ಸಕ್ಕರೆಯನ್ನ ಮಿಕ್ಸಿಯಲ್ಲಿ ಪೌಡರ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಸಕ್ಕರೆಯಲ್ಲಿ ಆ್ಯಂಟಿ ಏಜಿಂಗ್ ಪ್ರಾಪರ್ಟೀಸ್ ಹೆಚ್ಚಾಗಿರೋದ್ರಿಂದ ನಿಮ್ಮ ಸ್ಕಿನ್ ತುಂಬ ಯಂಗಾಗಿ ಕಾಣೋದಕ್ಕೆ ಯೂಸ್ ಆಗುತ್ತೆ. ನಿಮ್ಮ ಸ್ಕಿನ್ ಇವಾಗ ನೀವು ತರ್ಟಿ ಫೈವ್ ಫಾರ್ಟೀಸಲ್ಲಿದ್ದರೆ ನಿಮ್ಮ ಸ್ಕಿನ್ ಒಂದು ಟ್ವೆಂಟಿ ಏಯ್ಟ್ ಟ್ವೆಂಟಿ ನೈನ್ ಹಂಗೆ ಕಾಣೋವಷ್ಟು ರೀತಿ ಅದು ಮಾಡುತ್ತೆ. ನೆಕ್ಸ್ಟ್ ನಾನು ತಗೊಂಡಿರೋದು ಜೇನುತುಪ್ಪ. ಜೇನುತುಪ್ಪ ಅಂದರೆ ಯಾವುದೇ ಎಷ್ಟೇ ವರ್ಷಗಳ ಕಾಲ ಇಟ್ಟರೂ ಕೂಡ ಕೆಡದೇ ಇರುವಂಥ ಒಂದೇ ಒಂದು ಇದು ಅಂತಂದರೆ ಅದು ಜೇನುತುಪ್ಪ. ನೀವು ಎಷ್ಟೇ ವರ್ಷ ಇಟ್ಟರೂ ಕೂಡ ಅದು ಕೆಡೋದಿಲ್ಲ. ನೆಕ್ಸ್ಟ್ ನಾನು ತಗೊಂಡಿರೋದು ಮೊಸರು. ಮೊಸರಲ್ಲಿ ಕ್ಯಾಲ್ಶಿಯಂ ಅಂಶ ಹೆಚ್ಚಾಗಿರೋದ್ರಿಂದ ಅದು ನಿಮ್ಮ ಸ್ಕಿನ್ನನ್ನು ಸಾಫ್ಟ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ ಆ್ಯಂಡ್ ಅದು ಕೂಡ ನಿಮ್ಮ ಕ ನ್ಯಾಚುರಲ್ ಮಾಯಿಶ್ಚರೈಸರ್ ಆಗಿ ಕೆಲಸ ಮಾಡುತ್ತೆ. ಸೊ ನೆಕ್ಸ್ಟ್ ಇದಿಷ್ಟು ಸ್ಕ್ರಬ್ಬಿಗೆ ಆಯಿತು. ನೆಕ್ಸ್ಟ್ ನಾನು ಪ್ಯಾಕಿಗೆ ಯೂಸ್ ಮಾಡ್ತಾ ಇರೋ ಸಾಮಗ್ರಿಗಳಲ್ಲಿ ಮೊದಲನೆಯದಾಗಿ ಸೌತೆಕಾಯಿ. ಸೌತೆಕಾಯಿಯಲ್ಲಿ ನೀರಿನ ಅಂಶ ಹೆಚ್ಚಾಗಿ ಇರೋದ್ರಿಂದ ನಿಮ್ಮ ಸ್ಕಿನ್ನು ಯಾವಾಗಲೂ ಹೈಡ್ರೇಟ್ ಆಗಿರೋದಕ್ಕೆ ತುಂಬಾ ಹೆಲ್ಪ್ಫುಲ್ಲು. ಸೌತೆಕಾಯಿಯಲ್ಲಿ ನಾನಾ ರೀತಿಯ ಒಳ್ಳೊಳ್ಳೆ ಎಸೆನ್ಷಿಯಲ್ ಪ್ರಾಪರ್ಟೀಸ್ಗಳಿದ್ದಾವೆ. ನೆಕ್ಸ್ಟ್ ನಾನು ಬಳಸ್ತಾ ಇರೋದು ರೈಸ್. ರೈಸ್ ಅಂದರೆ ಅಕ್ಕಿ. ಅಕ್ಕಿಯಲ್ಲಿ ವಿಟಮಿನ್ ಬಿ ಮತ್ತು ವಿಟಮಿನ್ ಸಿ ಇರೋದ್ರಿಂದ ಇದು ತುಂಬ ಒಳ್ಳೆಯ ಬ್ರೈಟ್ ಸ್ಕಿನ್ ಬ್ರೈಟ್ನಿಂಗ್ ಇಂಗ್ರೀಡಿಯೆಂಟ್ ಅಂತಾನೆ ಹೇಳ್ಬೋದು. ಬರೀ ಬ್ರೈಟ್ ಮಾಡೋದಲ್ದಿರ ಯಾವುದೇ ರೀತಿಯ ಡಾರ್ಕ್ ಸ್ಪಾಟ್ಸ್ ಇದ್ದರೆ, ರಿಂಕಲ್ಸ್ ಇದ್ದರೆ ಅದನ್ನು ಹೋಗ್ಲಾಡ್ಸೋದಕ್ಕೆ ಅಕ್ಕಿ ತುಂಬಾ ಸಹಾಯಕಾರಿ. ನೆಕ್ಸ್ಟ್ ನಾನು ಬಳಸ್ತಾ ಇರೋದು ಸೋಂಪು. ಸೋಂಪಿನಲ್ಲಿ vitamin A, vitamin C, vitamin E ಇರೋದ್ರಿಂದ ಯಾವುದೇ ರೀತಿಯ ಬ್ಯಾಕ್ಟೀರಿಯಾಗಳು ನಿಮ್ಮ ಸ್ಕಿನ್ ಮೇಲೆ ಪ್ರಾಬ್ಲಮನ್ನು ಉಂಟು ಮಾಡಿದರೆ ಅದನ್ನು ಹೋಗ್ಲಾಡ್ಸೋದಕ್ಕೆ ತುಂಬಾ ಹೆಲ್ಪ್ಫುಲ್ಲು ಆ್ಯಂಡ್ ಅದು ಡಸ್ಟನ್ನು ಕಂಪ್ಲೀಟಾಗಿ ತೆಗೆದಾಕುತ್ತೆ. ನೆಕ್ಸ್ಟ್ ನಾನು ಫೈನಲ್ ಆಗಿ ತಗೊಳ್ತಾ ಇರೋದು ಮಿಕ್ಸಿಂಗಿಗೆ ಆಲೋವೆರಾ ಜೆಲ್. ಆಲೋವೆರಾ ಜೆಲ್ಲಲ್ಲಿ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ vitamin A, vitamin C, vitamin E ಇರೋದ್ರಿಂದ ಇದು ತುಂಬ ಒಳ್ಳೆಯ ಗ್ಲೋ ಅನ್ನು ಕೊಡುತ್ತೆ, ಮಾಯಿಶ್ಚರೈಸರ್ ಆಗಿ ಕೆಲಸ ಮಾಡುತ್ತೆ, ನ್ಯಾಚುರಲ್ ಗ್ಲೋ ಅನ್ನು ಕೊಡುತ್ತೆ. ಸೊ ಇಷ್ಟೆಲ್ಲ ಒಳ್ಳೆ ಇಂಗ್ರೀಡಿಯೆಂಟ್ಸನ್ನು ಯೂಸ್ ಮಾಡಿಕೊಂಡು ಹೇಗೆ ಎಚ್ ಡಿ ಗ್ಲೋ ಸ್ಕಿನ್ಗೆ ಹೋಮ್ ರೆಮಿಡಿ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ ಬನ್ನಿ. ಎಚ್ ಡಿ ಗ್ಲೋಯಿಂಗ್ ಸ್ಕಿನ್ಗೆ ಸ್ಕ್ರಬ್ ಮಾಡಬೇಕು ಅಂತಂದೆ. ಆ ಸ್ಕ್ರಬ್ ಮಾಡೋದಕ್ಕೆ ಮೊದಲನೆಯದಾಗಿ ನಾವು ಪೌಡರ್ ಮಾಡ್ಕೊಂಡಿರುವ ಸಕ್ಕರೆಯನ್ನು ಒಂದು ಬೌಲ್ಗೆ ಹಾಕೊಳ್ಳೋಣ. ಇದು ಕಂಪ್ಲೀಟಾಗಿ ಸಣ್ಣ ಜಾರ್ನಲ್ಲಿ ಮಿಕ್ಸಿ ಮಾಡ್ಕೊಂಡಿರುವಂಥ ಪೌಡರ್ಡ್ ಶುಗರ್. ನಿಮ್ಗೆ ಆಚೆ ಕೂಡ ಸಿಗುತ್ತೆ ಪೌಡರ್ಡ್ ಶುಗರು, ಬಟ್ ನೀವು ಮನೆಯಲ್ಲೇ ಮಾಡಿಕೊಂಡ್ರೆ ಬೆಟರ್. ಒಂದು ಸ್ಪೂನ್ ಸಾಕದು. ಆ್ಯಂಡ್ ಆ ಶುಗರ್ಗೆ ಒಂದು ಸ್ಪೂನ್ ಹನಿ ಜೇನುತುಪ್ಪ.
ಸೊ ಒಂದು ಸ್ಪೂನ್ ಜೇನುತುಪ್ಪ ಸಾಕು ಆ್ಯಂಡ್ ಒಂದು ಸ್ಪೂನ್ ಮೊಸರು. ಸೊ ಈ ಮೂರು ಇಂಗ್ರೀಡಿಯೆಂಟ್ಸ್ಗಳನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸೊ ನೋಡಿ, ಅದು ಈ ರೀತಿ ಈ ಕನ್ಸಿಸ್ಟೆನ್ಸಿಯಲ್ಲಿ ಬರುತ್ತೆ. ಈಗ ಸ್ಕ್ರಬ್ ರೆಡಿ ಇದೆ. ಸಿ, ಈ ರೀತಿ ಈ ಕನ್ಸಿಸ್ಟೆನ್ಸಿಯಲ್ಲಿ ಬರಬೇಕು. ಈ ಸ್ಕ್ರಬ್ಬನ್ನು ಮೊದಲು ನಾವು ಎರಡೂ ಕೈಯಲ್ಲಿ ಮಾಡಿಕೊಂಡು ಚೆನ್ನಾಗಿ ಒಂದು ಫೈವ್ ಮಿನಿಟ್ಸ್ ಮಸಾಜನ್ನು ಕೊಡಬೇಕು. ಕತ್ತಿನ ಭಾಗ ಆಗಿರ್ಬೋದು, ಫೇಸ್ ಆಗಿರ್ಬೋದು, ಫೋರ್ಹೆಡ್ ಆಗಿರ್ಬೋದು, ಎಲ್ಲ ಕಡೆನೂ ನಾವು ಕಂಪ್ಲೀಟಾಗಿ ಮಸಾಜನ್ನು ಕೊಡಬೇಕು. ನಮ್ಮ ಸ್ಕಿನ್ನಿಗೆ ಸ್ಕ್ರಬ್ ಮಾಡಾಯಿತು. ಈಗ ನೆಕ್ಸ್ಟ್ ಏನು ಅಂತಂದರೆ ಪ್ಯಾಕನ್ನು ಹಾಕೋ ಸಮಯ. ಸೊ ಪ್ಯಾಕನ್ನು ಹೇಗೆ ಮಾಡೋದು ಅಂತಂದರೆ, ಮೊದಲನೇದಾಗಿ ನಾವು ಮಿಕ್ಸಿ ಜಾರ್ನಲ್ಲಿ ಒಂದು ಮೂರರಿಂದ ನಾಲ್ಕು ಪೀಸಷ್ಟು ಸೌತೆಕಾಯನ್ನು ಹಾಕೊಳ್ಳೋಣ. ಈಗ ನಾವು ಒಂದು ಸ್ಪೂನ್ ಅಕ್ಕಿಯನ್ನು ಹಾಕೊಳ್ಳೋಣ. ನೆಕ್ಸ್ಟ್ ನಾವು ಒಂದು ಸ್ಪೂನ್ ಸೋಂಪನ್ನು ಹಾಕೊಳ್ಳೋಣ. ಇದನ್ನ ಈಗ ನಾವು ಮಿಕ್ಸಿ ಮಾಡ್ಕೊಳ್ಳೋಣ. ಮಿಕ್ಸಿ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ನೀರು ಹಾಕೊಳ್ಬೇಕು. ಸೊ ಸ್ವಲ್ಪ ನೀರು ಮಿಕ್ಸ್ ಮಾಡಿ ಸೌತೆಕಾಯಿ, ಸೋಂಪು ಮತ್ತು ಅಕ್ಕಿಯನ್ನು ಹಾಕೊಂಡಿದ್ದೀವಿ. ಸೊ ಇದನ್ನ ನಾವು ಒಂದು ರೌಂಡ್ ಮಿಕ್ಸಿ ಮಾಡ್ಕೊಳ್ಳೋಣ. ಮಿಕ್ಸಿ ಆಗಿದೆ. ಈಗ ಇದನ್ನು ಕಂಪ್ಲೀಟ್ ಮಿಕ್ಸಿ ಮಾಡಿ ಇದರ ನೀರನ್ನು ನಾವು ಶೋಧಿಸ್ಕೋಬೇಕು. ಇದಕ್ಕೆ ನಾವಿವಾಗ ಆಲೋವೆರಾ ಜೆಲ್ಲನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಈ ರೀತಿ ಬರುತ್ತೆ ನಿಮಗೆ, ಒಂದು ಲಿಕ್ವಿಡ್ ಫಾರ್ಮಲ್ಲಿ ಬರುತ್ತೆ. ಇದನ್ನ ನಾವು ಪ್ರತಿನಿತ್ಯ ನಾವು ಮಲಗೋದಕ್ಕೂ ಮುಂಚೆ ಒಂದು ಕಾಟನ್ ಡಿಪ್ ಅಂದರೆ ಕಾಟನ್ ಬಾಲನ್ನು ತಗೊಂಡು ಇದರಲ್ಲಿ ಚೆನ್ನಾಗಿ ಡಿಪ್ ಮಾಡಿ ನಮ್ಮ ಫೇಸ್ನ ಎಲ್ಲ ಕಡೆ, ಕತ್ತಿನ ಭಾಗ, ಫೇಸ್ ಮೇಲೆ ಎಲ್ಲ ಕಡೆನೂ ಜಸ್ಟ್ ಟ್ಯಾಪ್ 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 ಒದ್ದೆ ಮಾಡೋದ್ರಿಂದ ಅದು ಅಪ್ಲೈ ಆಗುತ್ತೆ.